Hi, hello everyone, welcome to my channel KS Exam Preparation Warriors ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಇವತ್ತು ಒಂದು ಇನ್ಫಾರ್ಮೇಷನ್ ಕ್ಲಾಸೊಂದಿಗೆ ಬಂದಿದ್ದೀನಿ. ಏನಪ್ಪ ಇನ್ಫಾರ್ಮೇಷನ್ ಅಪ್ಪ ಅಂದರೆ, ಈ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ ಅಥವಾ Department of Personnel and Administrative Reforms ಒಂದು ಆದೇಶವನ್ನು ಮಾಡಿದೆ. ಸೊ ಈ ಆದೇಶ ನಮ್ಮ ಒಂದು KS exam ಅಥವಾ ಗೆಜೆಟೆಡ್ ಪ್ರೊಬೇಷನರಿಯ ಒಂದು ಪೂರ್ವಭಾವಿ ಪರೀಕ್ಷೆಗೆ ಇಂಟರ್ರಿಲೇಟೆಡ್ ಆಗಿದೆ. ತುಂಬ ಇಂಟರ್ರಿಲೇಟೆಡ್ ಆಗಿರೋ ಟಾಪಿಕ್ ಆಗಿರೋದ್ರಿಂದ ಡಿಸ್ಕಸ್ ಮಾಡ್ತಾ ಹೋಗ್ತಿದ್ದೀನಿ. ಏನು ಆರ್ಡರ್ ಆಗಿದೆ ಅಂದರೆ, 2017-18ನೇ ಸಾಲಿನ ಅಭ್ಯರ್ಥಿಗಳಿಗೆ ಇದ್ದಂತಹ ವಯೋಮಿತಿ ನಿರ್ಬಂಧ ತೆರವಾಗಿದೆ. ಸೊ ಅವರು ಮತ್ತೆ 384 ಗೆಜೆಟೆಡ್ ಪ್ರೊಬೇಷನರ್ ಹುದ್ದೆಗಳಿಗೆ ಮತ್ತೊಮ್ಮೆ ಅವರಿಗೆ ಅರ್ಜಿ ಸಲ್ಲಿಸಲು 15 ದಿನಗಳ ಅವಕಾಶವನ್ನು ನೀಡಬೇಕಂತೇಳಿ ಈ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ ಆದೇಶ ಮಾಡಿ KPSCಗೆ ಸೂಚನೆಯನ್ನು ಕೊಟ್ಟಿದೆ. ಸೊ ಇದರಿಂದ ನಮಗೆ ಜುಲೈ 21ರಂದು ನಿಗದಿಯಾಗಿದ್ದಂತಹ ಗೆಜೆಟೆಡ್ ಪ್ರೊಬೇಷನರಿ ಪೂರ್ವಭಾವಿ ಪರೀಕ್ಷೆ ಮುಂದೋಗುವ ಸಾಧ್ಯತೆ ಹೆಚ್ಚಿನ ಮಟ್ಟದಲ್ಲಿದೆ ಅಂತ ಹೇಳಲಾಗ್ತದೆ. ಓಕೆ, ಇದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಒಂದ್ಸಲ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಇನ್ಫಾರ್ಮೇಷನ್ ನೋಡ್ತಾ ಹೋಗೋಣ. ಒಂದ್ಸಲ ಆಲ್ ಆಫ್ you welcome. 2017 ಮತ್ತು 18ನೇ ಸಾಲಿನ ಅಭ್ಯರ್ಥಿಗಳಿಗಿಲ್ಲ ವಯೋಮಿತಿ ನಿರ್ಬಂಧ ಅಂತ ಒಂದು ಆದೇಶ ಮಾಡಲಾಗಿದೆ. ಏನು ಆದೇಶ ಅಂತ ನೋಡೋದಾದರೆ, 2017 ಮತ್ತು 18ನೇ ಸಾಲಿನ ಈ ಗೆಜೆಟೆಡ್ ಪ್ರೊಬೇಷನರಿ ಗ್ರೂಪ್ ಎ ಮತ್ತು ಗ್ರೂಪ್ ಬಿ ಹುದ್ದೆಗಳ ಭರ್ತಿಗೆ ಅರ್ಜಿ ಸಲ್ಲಿಸಿದಂತಹ ಎಲ್ಲ ಅಭ್ಯರ್ಥಿಗಳಿಗೂ ಇದೇ ಫೆಬ್ರವರಿಯಲ್ಲಿ ಅಧಿಸೂಚನೆ ಹೊರಡಿಸಿದಂತಹ 384 ಹುದ್ದೆಗಳ ನೇಮಕಾತಿಗೆ, 384 ಹುದ್ದೆಗಳ ಒಂದು ನೇಮಕಾತಿಗೆ ವಯೋಮಿತಿ ನಿರ್ಬಂಧವಿಲ್ಲದೆ ಅರ್ಜಿ ಸಲ್ಲಿಸಲು, ವಯೋಮಿತಿ ನಿರ್ಬಂಧವಿಲ್ಲದೆ ಅರ್ಜಿ ಸಲ್ಲಿಸಲು ಅವಕಾಶವನ್ನು ನೀಡಿ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ ಏನು ಮಾಡಿದೆ, ಆದೇಶವನ್ನು ಹೊರಡಿಸಿದೆ. ಹೌದು, ಖಂಡಿತ. ಏನಾಯಿತು, 2017-18ನೇ ಸಾಲಿನಲ್ಲಿ ಏನು ಬರೆದಿದ್ರಲ್ವ ಆ ಅಭ್ಯರ್ಥಿಗಳು ಈ ಸಲ ಏನು ಕರೆದಿರಲ್ಲ 384 ಹುದ್ದೆಗಳ ಒಂದು ಅರ್ಜಿ ಸಲ್ಲಿಸಲಿಕ್ಕೆ ಅವರ ಒಂದು ವಯೋಮಿತಿ ಏನಾಗಿತ್ತು, ದಾಟಿ ಹೋಗಿತ್ತು. ಸೊ ಅವ್ರಿಗೆ 3 ವರ್ಷ ಸರ್ಕಾರ ಎಕ್ಸ್ಟೆಂಡ್ ಮಾಡಿದ್ರು ಸಹ ವಯೋಮಿತಿ ದಾಟಾಗೋಗಿತ್ತು. ಸೊ ಹಂಗಾಗಿ ಆ ಒಂದು ಟೈಮಲ್ಲಿ ಬರೆದಂತಹ ಅಭ್ಯರ್ಥಿಗಳಿಗೆ ಯಾವುದೇ ರೀತಿ ವಯೋಮಿತಿ ನಿರ್ಬಂಧ ಮಾಡಬಾರ್ದು ಅಂತೇಳಿ ಒಂದು ಆದೇಶ ಹೊರಡಿಸಿ ಅವರಿಗೆ ಒಂದು ಮತ್ತೆ 384 ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಅವಕಾಶವನ್ನು ನೀಡಿ ಆಡಳಿತ ಮತ್ತು ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ ಏನು ಮಾಡಿದೆ, ಒಂದು ಆದೇಶವನ್ನು ಹೊರಡಿಸಿದೆ. ಸೊ ಡೀಟೇಲ್ ನೋಡುವಾಗ ನೋಡಿ, ಯಾಕಪ್ಪ ಇದಲ್ಲ ಅಂದರೆ ಕೋವಿಡ್ಡು ಮತ್ತು ಇತರ ಕಾರಣಗಳಿಂದ ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳ ನೇಮಕಾತಿಗೆ 2021ನೇ ಸಾಲಿನಿಂದ ಇದುವರೆಗೂ ಪರೀಕ್ಷೆ ನಡೆಸಿಲ್ಲ. ಹೀಗಾಗಿ ನೇಮಕಾತಿ ನಿಗದಿಪಡಿಸಿರುವ ಗರಿಷ್ಠ ವಯೋಮಿತಿ ಮೀರಿ ಉದ್ಯೋಗ ವಂಚಿತರಾಗಿರುವುದರಿಂದ ವಯೋಮಿತಿ ಸಡಿಲಿಸಿ ಪರೀಕ್ಷೆ ಬರೆಯಲು ಅವಕಾಶ ನೀಡಬೇಕೆಂದು ವಯೋಮಿತಿ ಮೀರಿದಂತಹ ಹುದ್ದೆ ಆಕಾಂಕ್ಷಿಗಳ ಸರ್ಕಾರಕ್ಕೆ ಏನು ಮಾಡಿದರು? ಮನವಿಯನ್ನು ಸಲ್ಲಿಸಿದರು. ಸೊ ಈ ಕುರಿತು ಸಚಿವ ಸಂಪುಟ ತೀರ್ಮಾನದಂತೆ ಏನು ಮಾಡಿದ್ರು ಆ ಟೈಮಲ್ಲಿ? ಅರ್ಹ ಎಲ್ಲ ಅಭ್ಯರ್ಥಿಗಳಿಗೆ ಕೇವಲ 3 ವರ್ಷ ವಯೋಮಿತಿ ಸಡಿಲಿಸಿ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ ಏನು ಮಾಡಿತ್ತು? ಆದೇಶ ಹೊರಡಿಸಿತ್ತು. ಆದರೆ ಈ ಸಡಿಲಿಕೆ ಕೆಲವರಿಗಷ್ಟೇ ಅನುಕೂಲವಾಯಿತು. ಬಹುತೇಕರು ವಯೋಮಿತಿ ದಾಟಿದ್ದಾರೆ ಎಂದು ಹುದ್ದೆ ಆಕಾಂಕ್ಷಿಗಳು ಮುಖ್ಯಮಂತ್ರಿಗಳಿಗೆ ಮತ್ತೆ ಏನು ಮಾಡಿದರು? ಮನವಿಯನ್ನು ಮಾಡಿದರು. ಸೊ ವಯೋಮಿತಿ ಸಡಿಲಿಕೆ ಅವಕಾಶ ಇದೇನಿದೆಯಲ್ಲ, ಒಂದು ಬಾರಿಗೆ ಮಾತ್ರ ಸೀಮಿತವಾಗಿದ್ದು 2017-18ನೇ ಸಾಲಿನ ನೇಮಕಾತಿಗೆ ಅರ್ಜಿ ಸಲ್ಲಿಸಿದಂಥ ಎಲ್ಲ ಅಭ್ಯರ್ಥಿಗಳಿಗೆ. ನೋಡಿ, ವೆರಿ ಇಂಪಾರ್ಟೆಂಟು. 2017 ಮತ್ತು 18ನೇ ಸಾಲಿನಲ್ಲಿ ಅವರು ಅರ್ಜಿ ಸಲ್ಲಿಸಿರಲೇಬೇಕು, ಮತ್ತು ಎಲ್ಲರೂ ಹಾಕ್ಲಿಕ್ಕೆ ಬರಲ್ಲ. 2017-18ನೇ ಸಾಲಿನ ನೇಮಕಾತಿಗೆ, ಅಂದರೆ ಏನು ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳನ್ನು ಆ ಟೈಮಲ್ಲಿ ಕಾಲದು 101, ಆ ಪೋಸ್ಟಿಗೆ ಅರ್ಜಿ ಸಲ್ಲಿಸಿದಂಥ ಅಭ್ಯರ್ಥಿಗಳಿಗೆ ಮಾತ್ರ ಈ ಬಾರಿ ಅರ್ಜಿ ಸಲ್ಲಿಸಲು ಮತ್ತೆ ಏನು ಡೇಟ್ ಮುಗುತ್ತಲ್ವ, ಹೊಸದಾಗಿ ಮತ್ತು 15 ಡೇಸ್, 15 ದಿನ ಅವಕಾಶ ನೀಡುವಂತೆ ಕರ್ನಾಟಕ ಲೋಕಸೇವಾ ಆಯೋಗಕ್ಕೆ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ ಆದೇಶ ಹೊರಡಿಸಿ ಸೂಚನೆಯನ್ನು ಕೊಟ್ಟಿದೆ. ಓಕೆ, ಸೊ ಇಷ್ಟು ಒಂದು ಅವಕಾಶ ಕೊಡೋದ್ರಿಂದ ಮತ್ತೆ ಅವರು ಅಪ್ಲಿಕೇಶನ್ ಹಾಕಲಿಕ್ಕೆ ಒಂದು ಅವಕಾಶ ಇದೆ. 15 ದಿನ ಟೈಮ್ ಕೊಡ್ತಾರೆ. ಸೊ 15 ದಿನ ಟೈಮ್ ಕೊಟ್ಟರೆ ಮತ್ತು ನಮ್ಮದು ಎಕ್ಸಾಮ್ ಇದ್ದದ್ದು ಜುಲೈ 21ಕ್ಕಿತ್ತು. ಸೊ 15 ದಿನ ಅಪ್ಲಿಕೇಶನ್ ಟೈಮ್ ಕೊಟ್ಟರೆ ಈ ಡೇಟ್ ಯಾವತ್ತು ಎಷ್ಟು? ಇವತ್ತು ಆಲ್ರೆಡಿ ಅದು ಆದೇಶ ನಿನ್ನೆ ಆಗಿದೆ. ಸೊ ಇವತ್ತು ಡೇಟ್ ನಿನ್ನೆ ಎಷ್ಟು ಡೇಟು? ನಿನ್ನೆ 22. ಸೊ ಇನ್ನು 15 ದಿನ ಅಂದ್ಕೊಂಡ್ರೆ ಕೂಡ ಹತ್ತಾಗ ಎಷ್ಟಾಗುತ್ತೆ? 10 ಅಥವಾ 11ನೇ ತಾರೀಕು ಆಗುತ್ತೆ. ಸೊ ಅಲ್ಲಿವರೆಗೆ ಅವ್ರ ಅಪ್ಲಿಕೇಶನ್ ಹಾಕಿದರೆ ಮತ್ತು ಅವ್ರ ಅಪ್ಲಿಕೇಶನ್ ಸಾರ್ಟ್ ಔಟ್ ಮಾಡಿ ಖಂಡಿತ ಯಾವುದೇ ಕಾರಣಕ್ಕೂ ತುಂಬ ಚಾನ್ಸಸ್ಸು ಮುಂದಿನ ತಿಂಗಳು 21ನೇ ತಾರೀಕು ಏನು ನಡಿಬೇಕಾದ ಪೂರ್ವಭಾವಿ ಪರೀಕ್ಷೆ 100ಕ್ಕೆ ಒಂದು 80 ಭಾಗ ಮುಂದೋಗುವ ಸಾಧ್ಯತೆ ಇದೆ. ಸೊ ಇದು ಸಹ KPSC ಮೂಲಗಳು ಸಹ ಇದೇ ಥರ ಹೇಳ್ತಾ ಇದ್ದಾವೆ. ಸೊ ಹಾಗಾಗಿ ಎಕ್ಸಾಮ್ ಆಸ್ಪಿರೆಂಟ್ಸು ಅದನ್ನು ಲಾಭ ಮಾಡ್ಕೊಳ್ಳಿ. ಖಂಡಿತ ಮೇನ್ಸಿಗೆ ಓದಿ, ಪ್ರಿಲಿಮ್ಸಿಗೆ ಜಾಸ್ತಿ ಮೇನ್ಸ್ ಕಾನ್ಸಂಟ್ರೇಷನ್ ಮಾಡಿ, ತುಂಬ ಥಿಯರಿಟಿಕಲ್ ಆಗಿ ಓದಿ, ತುಂಬ ಡೀಪಾಗಿ ಓದಿ. ಯಾಕಂದರೆ UPSC prelims ನೋಡುವಾಗ ತುಂಬ ಡೀಪ್ ಕ್ವಶನ್ಸ್ಗಳನ್ನೇ ಕೇಳಿದ್ದಾನೆ, ನಾನು ಸಾಲ್ವ್ ಮಾಡಿದ್ದೀನಿ ನನ್ನ ಚಾನಲಲ್ಲಿ, ನೀವು ಅಬ್ಸರ್ವ್ ಮಾಡ್ಬೋದು. ಖಂಡಿತ ತುಂಬ ಡೀಪಾಗಿ ಓದಿ, ತುಂಬ ವಿಷಯನ ಅರ್ಥೈಸ್ಕೊಂಡು ಓದಿ ಅಂತ ಅದಕ್ಕೊಂದು ಅವಕಾಶ ಸಿಗುತ್ತೆ ಅಂದ್ಕೊಂಡು ಒಂದು ವೇಳೆ ಮುಂದೋದರೆ ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಇನ್ಫಾರ್ಮೇಷನ್ ಕ್ಲಾಸ್ನ ಇಲ್ಲಿ ಮುಗಿಸ್ತಿದ್ದೀನಿ. ಒಂದ್ಸರಿ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕ್ಲಾಸ್ನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಒಂದ್ಸರಿ ನಾಲ್ಕು thank you.